Hello friends, welcome back to my channel. So ಇವತ್ತು ನಾನು ನಮ್ಮ ಹೇರ್ ಗ್ರೋತಿಗೆ ಮತ್ತು ನಮ್ಮ ಹೇರ್ ಗ್ರೇ ಆಗದೆ ಇರೋದಕ್ಕೆ, ಆಮೇಲೆ ಹೇರ್ ಫಾಲ್ ಕಂಟ್ರೋಲ್ ಮಾಡೋದಕ್ಕೆ ಒಂದು ಸೂಪರಾಗಿರೋ ಆಯಿಲ್ನ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡೋವಂಥದ್ದು. ಸೊ ಇದಕ್ಕೆ ಬೇಕಾಗಿರೋ ಥಿಂಗ್ಸ್ ಏನು ಅಂದರೆ, ಸ್ವಲ್ಪ ಕೊಕೊನಟ್ ಆಯಿಲ್. ಇದು ನಾವು ಪ್ಯೂರಾಗಿ ತೊಗೊಂಡು ಬಂದಿರೋದು, ಅಂದರೆ ಎಲ್ಲಿ ನಮಗೆ ಕೊಕೊನಟ್ ಆಯಿಲ್ ತೆಗಿತಾರಲ್ವ ಆ ಮೆಷಿನ್ ಕಡೆಯಿಂದನೇ ತರಿಸಿರೋದು ಇದು ಆಯಿಲು. ಸೊ ಇಲ್ಲಾಂದರೆ ನಿಮಗೆ ಪ್ಯೂರ್ ಒರಿಜಿನ್ ಆಯಿಲ್ ಅಂತ ಸಿಗುತ್ತೆ, ಆ ಕೊಕೊನಟ್ ಆಯಿಲ್ ಕೂಡ ಯೂಸ್ ಮಾಡ್ಕೋಬೋದು. ಮತ್ತು ಸ್ವಲ್ಪ ಅಂದರೆ 1 ಕಪ್ಪು ಕರಿಬೇವು ಸೊಪ್ಪು, ಆಮೇಲೆ ಈರುಳ್ಳಿನ ಈ ರೀತಿ ಪುಡಿ ಪುಡಿಯಾಗಿ ಹೆಚ್ಚಿರಬೇಕು, ಆಮೇಲೆ 1 ಸ್ಪೂನು ಮೆಂತ್ಯೆ. ಸೊ ಇದು ಎಲ್ಲರ ಮನೆಯಲ್ಲೂ ಸಿಗುವಂಥದ್ದೇ, ದಿನನಿತ್ಯ ಟೈಮಲ್ಲಿ ನಾವು ಬಳಸುವಂಥ ಎಲ್ಲ ವಸ್ತುಗಳೇ ಇಲ್ಲಿರೋದು. ಸೊ ಇದು ನಾರ್ಮಲಾಗಿ ಎಲ್ಲರಿಗೂ ಸಿಗುವಂಥದ್ದೇ. ಸೊ ಈಸಿಯಾಗಿ ಮಾಡ್ಕೋಬೋದು, ಬಟ್ ರಿಸಲ್ಟ್ ಸೂಪರಾಗಿ ಸಿಗುತ್ತೆ. ಮಿನಿಮಮ್ 2 ಮಂತ್ಸ್ ಯೂಸ್ ಮಾಡಿದರೆ ಯಾವುದೇ ರೀತಿ ಡ್ಯಾಂಡ್ರಫ್ ಕೂಡ ಇರಲ್ಲ, ಅಷ್ಟು ಚೆನ್ನಾಗಿ ಇದು ಹೋಗ್ಬಿಡುತ್ತೆ. ಅಷ್ಟು ನೀಟಾಗಿ ನಿಮಗೆ ಹೇರ್ನ ಪ್ರೊಟೆಕ್ಟ್ ಮಾಡುತ್ತೆ ಈ ಆಯಿಲ್. ಸೊ ಬನ್ನಿ ಅದು ಹೇಗೆ ಮಾಡೋದಂತ ನೋಡೋಣ. ಸೊ 1 ಕಪ್ ತೊಗೊಂಡಿದ್ದೀನಿ ನಾನಿವಾಗ ಆಯಿಲ್ ಬಾಯ್ಲ್ ಮಾಡೋದಕ್ಕೆ. ಆ ಕಪ್ಪು ಬಂದು ಡ್ರೈ ಆಗಿರಬೇಕು, ಯಾವುದೇ ರೀತಿ ನೀರಿರಬಾರ್ದು. ಸೊ ಅದರಲ್ಲಿ ನಾನೇನು ತೊಗೊಂಡಿದ್ದೀನೋ ಆ ಒಂದು ಫುಲ್ ಕಪ್ಪು ಆ ಆಯಿಲ್ನ ಇದ್ರೊಳಗೆ ಹಾಕ್ತಾಯಿದ್ದೀನಿ. ಆಮೇಲೆ ಆ 1 ಟೀ ಸ್ಪೂನ್ ಏನು ತೊಗೊಂಡಿದ್ದೀನಿ ಆ ಮೆಂತೆನ ಹಾಕ್ತಾಯಿದ್ದೀನಿ. ಸೊ ಟೀ ಸ್ಪೂನ್ಗಿಂತ ಜಾಸ್ತಿನೇ ತೊಗೊಂಡಿದ್ದೀನಿ ಮೆಂತೆ ಕಾಳು. ಆಮೇಲೆ ಕರಿಬೇವು ಸೊಪ್ಪು, ಆಮೇಲೆ ಆನಿಯನ್. ಸೊ ಚಿಕ್ಕ ಆನಿಯನ್ ಇದ್ರೂ ತೊಗೋಬೋದು, ತುಂಬಾ ಒಳ್ಳೇದು ಅದು ಕೂಡ. ಸೊ ನಾನಿಲ್ಲಿ ದೊಡ್ಡ ಸೈಜ್ ಆನಿಯನ್ನ ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಆ ಆಯಿಲಲ್ಲಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಎಲ್ಲ ಒಂದಕ್ಕೊಂದು ಮಿಕ್ಸ್ ಆಗಿರಬೇಕು. ಆ ರೀತಿ ಒಂದು ಫೋರ್ಕ್ ಸ್ಪೂನ್ ತೊಗೊಂಡು ಆ ರೀತಿ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಆದಮೇಲೆ ಗ್ಯಾಸ್ ಸ್ಟವ್ ಮೇಲೆ ಇಟ್ಬಿಟ್ಟು ಫುಲ್ ಸಿಮ್ ಆಗಿರಬೇಕು. ಸೊ ಇಟ್ಬಿಟ್ಟು ಅದನ್ನು ನೀವು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಆ ಸಿಮ್ಮಲ್ಲಿ ಇಟ್ಟಾಗಲೇ ಒಂದು 5 to 10 ಮಿನಿಟ್ಸಲ್ಲಿ ಈ ರೀತಿ ಬಾಯ್ಲ್ ಆಗ್ತಾ ಇರುತ್ತೆ. ನಿಮ್ಗೆ ಗೊತ್ತಾಗುತ್ತೆ, ಫ್ರ್ಯಾಗ್ನೆಸ್ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಆ ಸ್ಮೆಲ್ಲಲ್ಲೇ ನಿಮಗೆ ಗೊತ್ತಾಗುತ್ತೆ, ಓ ಇದು ರೆಡಿ ಆಗ್ತಾ ಇದೆ ಅಂತ. ಅಷ್ಟು ನೀವು ಒಂದು 10 to minimum 15 minutes ಇದು ಈ ರೀತಿ ಬಾಯ್ಲ್ ಮಾಡಿದ್ರೇ ಸಾಕು. ಸೊ ನೋಡಿ, ಆನಿಯನ್ ಎಲ್ಲ ಈ ರೀತಿ ಎಲ್ಲ ಅದರದ್ದು ಏನೇನು ಅಂಶ ಇದೆ ಅದೆಲ್ಲ ಆ ಎಣ್ಣೆ ಒಳಗೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆ ಎಣ್ಣೆ ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ನಿಮಗೆ ಆಯಿಲು ರೆಡಿ ಆಗುತ್ತೆ.
ಎಣ್ಣೆ ರೆಡಿಯಾಗಿದೆ. ಇದನ್ನು ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಡೆಮೋ ತೋರಿಸ್ತೀನಿ. ಬಟ್ ಇದನ್ನು 2 ಮಂತ್ಸ್ ನೀವು ಯೂಸ್ ಮಾಡಿದರೆ ನಿಮಗೆ ಏನು ಹೊಟ್ಟಿರುತ್ತೋ ಅದೆಲ್ಲ ಹೋಗುತ್ತೆ. ಆಮೇಲೆ ಹೇರ್ ಫಾಲ್ ಇದ್ದರೆ ಫುಲ್ ಕಂಪ್ಲೀಟ್ ಕಂಟ್ರೋಲ್ ಆಗುತ್ತೆ. ಆಮೇಲೆ ನಿಮಗೆ ಹೇರ್ ಗ್ರೋತ್ ತುಂಬ ಚೆನ್ನಾಗಿ ಇದು ಕೊಡುತ್ತೆ, ತುಂಬ ಶೈನಿಂಗು ಇರುತ್ತೆ ನಿಮ್ಮ ಹೇರು. ಸೊ ಟ್ರೈ ಮಾಡಿ ನೋಡಿ. ಬನ್ನಿ, ಇದನ್ನು ಹೇಗೆ ನಾವು ಅಪ್ಲೈ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಅಪ್ಲೈ ಮಾಡಿ 1 ಅವರ್ ಹಾಗೆ ಬಿಟ್ಬಿಟ್ಟು ಮತ್ತೆ ನೀವು ಸ್ನಾನ ಮಾಡ್ಕೋಬೋದು. ತಲೆ ಸ್ನಾನ ಮಾಡಬೇಕಾದ್ರೆ ನೀವು ಮೈಲ್ಡ್ ಆಗಿರೋ ಶ್ಯಾಂಪೂನ ಯೂಸ್ ಮಾಡಿ ತಲೆ ಸ್ನಾನ ಮಾಡ್ಕೊಳ್ಳಿ. ಸೊ ಆವಾಗಲೇ ನಿಮ್ಮ ಹೇರು ಪ್ರೊಟೆಕ್ಟ್ ಆಗುತ್ತೆ. ಆಯಿಲ್ ಹೇರ್ ಡ್ಯಾಮೇಜ್ ಆಗೋದನ್ನು ಕಂಟ್ರೋಲ್ ಆಗುತ್ತೆ. ಸೊ ಅದು ಹೇಗೆ ಆಯಿಲ್ ಮಸಾಜ್ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ನೋಡೋಣ. ಸೊ ನಾನು ಇವಾಗ ಸ್ವಲ್ಪ ತಗೊಂಡಿದ್ದೀನಿ. ನಿಮ್ಮ ಕೂದಲಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀವು ತಗೊಂಡ್ಬಿಡಿ ಎಣ್ಣೆನ. ತಗೊಂಡ್ಬಿಟ್ಟು ಯಾವುದೇ ರೀತಿ ಚಿಕ್ಕಿಲ್ಲದೆ ಚೆನ್ನಾಗಿ ಎಲ್ಲನೂ ಕೋಮ್ ಮಾಡ್ಕೊಂಡ್ಬಿಟ್ಟು, ಸೊ ಸ್ವಲ್ಪ ನೋಡಿ ಈ ಫಿಂಗರ್ ಟಿಪ್ಸ್ ಇದೆಯಲ್ಲ, ಟಿಪ್ಪು, ಇದನ್ನ ಹಿಂಗೆ ಮಾಡಿಕೊಂಡು ಜಸ್ಟ್ ಬುಡಕ್ಕೆ ಹೀಗೆ ಅಪ್ಲೈ ಮಾಡಬೇಕು. ಈ ರೀತಿ ಹಚ್ತಾ ಹೋಗಬೇಕು. ನಿಮ್ಗೆ ಗೊತ್ತಾಗುತ್ತೆ ಎಲ್ಲ ಕಡೆ ಅದು ಎಣ್ಣೆ ಆಗ್ತಾ ಇದೆಯಾ ಇಲ್ವಾ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ಇದು ಎಲ್ಲ ಕಡೆ ಚೆನ್ನಾಗಿ ಅಪ್ಲೈ ಆದ್ರೇ ಎಣ್ಣೆ ನಿಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ನೋಡಿಕೊಂಡು ಎಲ್ಲ ಕಡೆನೂ ನೀಟಾಗಿ ಅಪ್ಲೈ ಮಾಡಿ. ಈ ಬುಡಕ್ಕೆ ನೀವು ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀರೋ ಅಷ್ಟು ನೀಟಾಗಿ ನಿಮಗೆ ಹೇರ್ ಫಾಲ್ ಆಗೋದು ಕಂಟ್ರೋಲ್ ಆಗುತ್ತೆ, ಹೇರ್ ಗ್ರೋತು ಚೆನ್ನಾಗಿ ಬರುತ್ತೆ. ಸೊ ಇದು ಸ್ಮೆಲ್ಲಿಗೆ ನಿಮಗೆ ಅಪ್ಲೈ ಮಾಡ್ಕೋಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸ್ಮೆಲ್ಲು. ಸೊ ಫಸ್ಟ್ ಎಲ್ಲ ರೂಟ್ಸ್ಗೂ ಅಪ್ಲೈ ಆದಮೇಲೆ ಚೆನ್ನಾಗಿ ಕೈಯಲ್ಲೇ ಹೀಗೆ ಮಸಾಜ್ ಕೊಡಬೇಕು. ಎರಡು ಕೈಯಲ್ಲೂ ಚೆನ್ನಾಗಿ ಕೊಡಿ, ಒಂದು 5 ಮಿನಿಟ್ಸ್ ಮಸಾಜ್ ಬೇಕು. ಇವಾಗ ನಾನು ಈ ತುದಿಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಇದಕ್ಕೂ ನೀವು ಮೇಯ್ನಾಗಿ ಅಪ್ಲೈ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪವಾಗಿ ಕೂದಲನ್ನ ತಗೊಂಡು ಅದಕ್ಕೆ ಚೆನ್ನಾಗಿ ಆಯಿಲ್ ಮಸಾಜನ್ನ ಕೊಡಬೇಕು. ಈ ಬುಡದಿಂದ ಹೀಗೆ ಕೊಡಬೇಕು, ನಿಧಾನಕ್ಕೆ ಮಾಡಬೇಕು. ಸೊ ಸ್ವಲ್ಪ ಸ್ವಲ್ಪನೇ ಆಯಿಲ್ ತಗೊಂಡು ಈ ರೀತಿ ಮಸಾಜ್ ಕೊಡಬೇಕು. ಸೊ ಟ್ರೈ ಮಾಡಿ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಬೆಸ್ಟ್ ರಿಸಲ್ಟ್ ಇರುತ್ತೆ.
ಎಲ್ಲದಕ್ಕೂ ನಾನು ಅಪ್ಲೈ ಮಾಡಿಬಿಟ್ಟು ಹೇರ್ಸ್ಗೆ ನೋಡಿ ಈ ರೀತಿ ಇರುತ್ತೆ. ನೋಡಿ, ಎಣ್ಣೆ ಅಪ್ಲೈ ಮಾಡಿದ್ರು ನಿಮಗೆ ಎಣ್ಣೆ ಅಪ್ಲೈ ಮಾಡಿದ ಥರನೇ ಕಾಣಲ್ಲ, ಅಷ್ಟು ನಿಮಗೆ ಸಿಲ್ಕಿಯಾಗಿರುತ್ತೆ ಹೇರು ತುಂಬ. ನೋಡಿ, ಇದು ಆಯಿಲ್ ಅಪ್ಲೈ ಮಾಡಿರೋ ಥರ ಕಾಣೋದೇ ಇಲ್ಲ ನಿಮಗೆ, ತುಂಬಾ ಸಿಲ್ಕಿಯಾಗಿ ಕಾಣುತ್ತೆ. ನಾನು ಇನ್ನೂ ಯಾವುದೇ ರೀತಿ ಟ್ಯಾಂಗಲೆಲ್ಲ ಬಿಡಿಸೇ ಇಲ್ಲ. ಸೊ ಆಗಲೇ ನಿಮಗೆ ಅಷ್ಟು ಸಾಫ್ಟಾಗಿ ಸಿಗುತ್ತೆ. ನಾವೇನು ಯೂಸ್ ಮಾಡಿದ್ವಿ ಇಂಗ್ರೀಡಿಯೆಂಟ್ಸು ಅದರಲ್ಲಿ ಎಲ್ಲ ರೀತಿ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇರುತ್ತೆ. ಸೊ ಹೇರ್ ಫಾಲ್ಗೆ, ಡ್ಯಾಂಡ್ರಫ್ಗೆ ಮತ್ತು ನಿಮಗೆ ಹೇರ್ ಗ್ರೋತ್ಗೆ ಎಲ್ಲ ರೀತಿಗೂ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಇದನ್ನು ಈ ರೀತಿ ನಾವು ಮಸಾಜ್ ಮಾಡಿಕೊಂಡು ಫೈನಲ್ ಆಗಿ ಒಂದು 5 ಮಿನಿಟ್ಸ್ ನೀವು ಹೆಡ್ ಮಸಾಜ್ ಕೊಟ್ಬಿಡಿ. ನೋಡಿ, ಈ ರೀತಿ ನಿಧಾನಕ್ಕೆ ನಿಧಾನಕ್ಕೆ ಈ ರೀತಿ ಹೆಡ್ ಮಸಾಜ್ ಕೊಡಬೇಕು. 5 ಬೆರಳು ನಿಮ್ಮ ತಲೆ ಒಳಗಡೆ ಸೇರಬೇಕು, ಆ ರೀತಿ ಮಸಾಜ್ ಕೊಡಬೇಕು. ಸೊ ಈ ರೀತಿ ಮಸಾಜ್ ಕೊಡ್ತಾ ಬನ್ನಿ, ತುಂಬ ರಿಲ್ಯಾಕ್ಸ್ ಆಗುತ್ತೆ. ವಾರದಲ್ಲಿ 2 ಸತಿ ಇದನ್ನು ಮಾಡಬೇಕು. ಸೊ 1 ಅವರ್ ನೀವು ಇದನ್ನು ಹಾಗೆ ಮಿನಿಮಮ್ 1 ಅವರ್ ಹಾಗೆ ಬಿಡಬೇಕು. ಇಲ್ಲ ನಿಮಗೆ ಟೈಮ್ ಇದ್ದರೆ ಓವರ್ ನೈಟ್ ಕೂಡ ಬಿಟ್ಟು ನೀವು ಮಾರ್ನಿಂಗ್ ವಾಶ್ ಮಾಡ್ಕೋಬೋದು. ಸೊ ಈ ಆಯಿಲ್ ನಾವು ಏನು ಮಾಡಿದ್ದೀವಿ, ಪ್ರಿಪೇರ್ ಮಾಡಿದ್ದೀವಿ, ಇದು ಮಿನಿಮಮ್ 1 ಮಂತ್ ನೀವು ಯೂಸ್ ಮಾಡ್ಕೋಬಹುದು. ಸೊ ಆದಷ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಯೂಸ್ ಮಾಡಿ, ಯಾಕಂದರೆ ಆನಿಯನ್ ಯೂಸ್ ಮಾಡೋದ್ರಿಂದ ಸೊ ಆಯಿಲ್ ಅಷ್ಟು ಟೈಮ್ ಯೂಸ್ ಮಾಡೋದು ಅಷ್ಟು ಒಳ್ಳೇದಲ್ಲ ಅಂತ ಅಂದ್ಕೊತೀನಿ. ಸೊ ಹಾಗಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು 1 ಮಂತಿಗೆ ಅಥವಾ 15 ಡೇಸ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿಕೊಂಡು ನೀವು ಮತ್ತೆ ಬೇಕು ಅಂದರೆ ಇನ್ನೊಂದು ಸತಿ ಮಾಡ್ಕೊಳ್ಳಿ. ಇದು ನಾವು ನಮ್ಮ ಫ್ಯಾಮಿಲಿಗೆ ಎಲ್ಲದಕ್ಕೂ ಮಾಡಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಸೊ ಅಟ್ಲೀಸ್ಟ್ ವಾರದಲ್ಲಿ 2 ಸತಿ ಈ ರೀತಿ ಮಸಾಜ್ ಮಾಡ್ಕೊಂಡು ಸ್ನಾನ ಮಾಡ್ಕೊಳ್ಳಿ. ಹೆಡ್ಡೇಕ್ ಇರಲ್ಲ ನಿಮಗೆ, ತುಂಬಾ ರಿಲ್ಯಾಕ್ಸೇಷನ್ ಸಿಗುತ್ತೆ. ಸೊ ಫೈನಲ್ ಆಗಿ ಮುಗೀತಿದು. ಮುಗ್ದಾದ್ಮೇಲೆ ಎಲ್ಲ ಕೂದಲು ಸೇರಿಸಿ ಈ ರೀತಿ ಕೂಡ ನೀವು ಹಾಗೆ ಬಿಟ್ಬಿಡ್ಬೋದು, ಇಲ್ಲ ಬನ್ ಹಾಕೋಬೋದು. ಸೊ ಬನ್ ಹಾಕ್ಕೊಂಡು ನಿಮ್ಮ ಕೆಲಸ ನೀವು ಮಾಡ್ಕೋಬೋದು. ಸೊ ಇಷ್ಟೇ friends, thank you for watching friends. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ನೀವು ನನ್ನ ಚಾನಲ್ ಹೊಸಬರಾದರೆ. ಸೊ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. And till then take care. ಒಳ್ಳೆ ಆಹಾರ ತಿನ್ನಿ, ಆರೋಗ್ಯವಾಗಿರಿ. ಬಾಯ್.